Song ಅಂತಲ್ಲ, ಅವರು ಪ್ರೀತಿಯಿಂದ ಯಾವ ಸಾಂಗ್ ಹೇಳಿದ್ರು ಖುಷಿ ಪಡ್ತಾರೆ.
ಹಾ, ಅವ್ರಿಗೋಸ್ಕರ ಹಾಡಿ. ಹಾ.
ಮುದ್ದಾದ ಮೂತಿ.
No, no, no.
ಇಲ್ಲ, ಅವ್ರು ನೋ ಅಂದಿದ್ದಾರೆ ಅಂದ್ರೆ ನೀವು ಆಡ್ಲೇಬೇಕು ಇವಾಗ.
ಅವ್ರಿಗೆ ಅವಾಗ ರೇಗಿಸ್ಬೇಕು ಅಂದ್ರೆ ಏನ್ ಗೊತ್ತಾ, ಕೋಪ ಮಾಡ್ಕೊಂಡಾಗ ಅವ್ರು ಫ್ಲಕ್ಚುಯೇಟ್ ಆಗ್ತಿರ್ತಾರಲ್ಲ, ಅವಾಗ ಒಂದ್ಸರಿ ಎರಡು ಸರಿ ನಮಗೆ FM ಅಲ್ಲಿ ಒಂದು ಸಾಂಗ್ ಬಂತು, ಮುದ್ದಾದ ಮೂತಿ ಮನಸ್ಸು ಮರಕೋತಿ ಅಂತ. ಅವಾಗ ಅವಾಗ ಅದನ್ನ ರೇಗಿಸ್ತಾ ಇರ್ತೀನಿ. ಸೊ ಅದಕ್ಕೆ ಅವರು ದಯವಿಟ್ಟು ಆ ಸಾಂಗ್ ಮಾತ್ರ ಹೇಳ್ಬೇಡಿ ಅಂತಾರೆ.
ಅವ್ರು ಹೇಳ್ಬೇಡಿ ಅಂದ್ರೂ ಪರವಾಗಿಲ್ಲ, ನೀವು ಇವತ್ತು ಅದನ್ನೇ ಹಾಡ್ತೀರಲ್ಲ?
ಇಲ್ಲ.
ಅಷ್ಟೇ ಗೊತ್ತಿರೋದು ನಮ್ಗೆ, ಇನ್ನೇನು ಗೊತ್ತು?
ಅಷ್ಟೇ ಗೊತ್ತಿರೋದು.
ಮುದ್ದಾದ ಮೂತಿ ಮನಸ್ಸು ಮರಕೋತಿ.
ಓಕೆ, ಅಷ್ಟೇ ಅಂತೆ.
ಹೌದಾ?
ಹಾಂ,
ಉತ್ತರ ಕೊಡಿ.
ಹೌದು,
ಅಷ್ಟೇ. ಓಕೆ ಅಂದ್ರೆ ಹೌದು. Okay,
answer to the question.
ಅಷ್ಟೇ.
answer to the question.
Extra ಎಲ್ಲ ಎಸ್ಸೆ ಗಿಸ್ಸೆಲ್ಲ ಬರೆಯಕ್ಕೆ ಹೋಗಲ್ಲ ನಾವು.
Fine.
Yes or no?
ನೋಡೋಣ ಮೇಡಮ್ ನಿಮ್ಮ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ. ಬಿಟ್ಟರೆ ಓಡೋಗ್ಬಿಡ್ತಾರೆ ಅವರು, ಇಲ್ಲೇ ಇರ್ಸ್ಕೊಳ್ಳೋಣ ಅಲ್ವಾ?
ಹೇಳಿ ಹೇಳಿ ಹೇಳಿ.
ಅವ್ರ favourite food?
Chicken.
Correct. ಅವ್ರ mobile number?
Mobile number ಎಲ್ಲ ಗೊತ್ತಿಲ್ಲ, ಅಷ್ಟೆಲ್ಲ ನಾವು ಇಟ್ಕೊಳಕ್ ಹೋಗಲ್ಲ.
ನಾವೆಲ್ಲ ಬಯಾಟ್ ಮಾಡಲ್ಲ, ನಮಗೂ ಗೊತ್ತಿಲ್ಲ.
Very good. Madam, ನಿಮಗೆ ಗೊತ್ತಾ?
We don't by heart.
Very super. ಇವಾಗ ಎಮರ್ಜೆನ್ಸಿ ಇದ್ದು ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಯ್ತು ಅಂದ್ರೆ ಮೇಡಮ್ ಹೆಂಗ್ ಕಾಲ್ ಮಾಡ್ತೀರಾ?
ತುಂಬ ಎಲ್ಲ ಮನೆ ಫುಲ್ ನಂಬರ್ ಇರುತ್ತಲ್ಲ, ಮನೆಯ ಎಲ್ಲ ನಂಬರ್ ಇರುತ್ತೆ.
ಇಲ್ಲ, ಅವ್ರಿಗೆ ಅರ್ಥ ಆಗ್ಬಿಡುತ್ತೆ.
ಎಲ್ಲರ ಹತ್ರನೂ ನಂಬರ್ ಬಿಟ್ಟೇ ಕೊಡ್ತಿಲ್ಲ ಅವ್ರನ್ನ.
ಇವಾಗ ನೋಡಿ, ಅವ್ರದ್ದೇನು ಗೊತ್ತಾ, ಇವಾಗ ನನ್ನ ನಂಬರ್ ಸ್ವಿಚ್ ಆಫ್ ಆಯ್ತಾ ಇಮಿಡಿಯೇಟು ಅಕ್ಕಂದ್ರಿಗೆ ಹೋಗುತ್ತೆ. ಕೊನೆಗೆ ನಮ್ಮ ಮನೇಲಿ ಒಂದು ಮಮ್ಮಿದು ನಂಬರ್ ಒಂದಿದೆ, ಆ ನಂಬರ್ಗೆ ಹೋಗುತ್ತೆ ಕಾಲು. ಅಲ್ಲಿ ಕೂಕಿ ಇರ್ತಾಳೆ ನಮ್ಮ ಅಕ್ಕನ ಮಗಳು, ಅವಳು ಎತ್ಬಿಟ್ಟಾದ್ರೆ ಅಟ್ಲೀಸ್ಟ್ ಒಂದು ಇನ್ಫಾರ್ಮೇಷನ್ ಕೊಡ್ತಾಳೆ. ಓ ಸರಿ ಆಯಿತು ಅಂತ ಸುಮ್ಮನೆ ಆಗ್ತಾರೆ ಅಷ್ಟೇ.
ಸೊ ಪೀಸ್ಫುಲ್ ಆಗಿರ್ಬೋದು ಅಂತ. ಓಕೆ, ಅವ್ರ ಫೇವ್ರೆಟ್ ಪ್ಲೇಸ್?
ಯಾರ್ದು?
ಮಾನಸ ಮೇಡಮ್ದು.
ನನ್ನ ಎದೆ ಮೇಲೆ
ಓ ಸೂಪರ್. ಹೌದಾ ಮೇಡಮ್? ನಾನು ಕೇಳಿದ್ದು ಊರು. We know that ನೀವೇ ತುಂಬಾ ಫೇವ್ರೇಟು, ಎಲ್ಲ ನೀವೇ ಅಂತ ಅವರಿಗೆ. ಬಟ್ ಇವಾಗ ಇಂಥ ಜಾಗಕ್ಕೆ ಹೋಗ್ಬೇಕು ಅಂತ ಅವ್ರಿಗೊಂದು ಆಸೆ ಇರುತ್ತಲ್ವಾ,
ನೇಚರ್
ಅದೇ ನಿಮ್ ಜೊತೆ ಹೋಗುವಂತ ಊರು. ಎಲ್ಲದಕ್ಕೂ ಟ್ರಿಕ್ಕಿಯಾಗಿ ಆನ್ಸರ್ ಮಾಡ್ತೀರಾ ಸರ್ ನೀವು ತುಂಬಾ.
ಇಲ್ಲ, ನಾನು ಅವಳನ್ನ ಅರ್ಥ ಮಾಡ್ಕೊಂಡಿರೋಷ್ಟು ಅದ್ರ ಪ್ರಕಾರ ನಾನು ಆನ್ಸರ್ ಮಾಡ್ತೀನಿ. ಏನಕ್ಕೆ ಅಂದರೆ she likes where I am staying the place or like nature, ಇಲ್ಲಾಂದ್ರೆ ಎಲ್ಲೋ ಒಂದು ಕಡೆ ಇರ್ತೀನಿ ಅಂತಾರೆ. ಅವಳ ಪಕ್ಕದಲ್ಲಿ ನಿಂತ್ಕೊಂಡಿದ್ರೆ ಅವಳಿಗೆ ಅದೇ ಸ್ವರ್ಗ.
ಸೂಪರ್. ಹೌದಾ ಮೇಡಮ್? ಹೌದು. ಇಲ್ಲ ಏನಾದ್ರು ಸುಳ್ಳು ತಪ್ಪಿಸ್ಕೊಂತ ಇದ್ದಾರಾ? ಇಲ್ಲ ಇಲ್ಲ, ನಿಜಾನೇ ಹೇಳ್ತಾ ಇದ್ದಾರಾ? ಸೂಪರ್.
ಮೇಡಮ್,
ಹಾ,
ನನ್ಕಿನ್ನ ಜಾಸ್ತಿ ನಮ್ಮ ಮನೇಲಿ ಅವರೇ ಇದ್ದಿದ್ದು ಜಾಸ್ತಿ. ಅವರು ಪ್ರತಿ ಸರಿನೂ ಸಾಯಂಕಾಲ ಒಂದು ಅಟೆಂಡೆನ್ಸ್ ಹಾಕ್ಬಿಟ್ಟೆ ಹೋಗ್ಬೇಕು ಅವರು. ಅಟ್ಲೀಸ್ಟ್ ಒಂದ್ಸರಿ ನೋಡ್ಬಿಟ್ಟೆ ಹೋಗ್ಬೇಕು. ಇಲ್ಲ ಹೊರಗಡೆ ಇದ್ದನಾ ಕರೆಕ್ಟಾಗಿ ಮನೆಗೆ ಎಷ್ಟು ಗಂಟೆಗೆ ಬರ್ತೀನಿ, ಸಾಯಂಕಾಲ 6 ಗಂಟೆ ಬರ್ತೀನಿ, 7 ಗಂಟೆ ಬರ್ತೀನಿ, ಅದೆಲ್ಲ ನೋಡ್ಕೊಂಡು ಆ ಟೈಮ್ ಬಂದು ಒಂದು ವಿಸಿಟ್ ಹಾಕ್ಬಿಟ್ಟೆ ಹೋಗ್ತಾರೆ ಅವರು.
Very good. ಅಷ್ಟೊಂದು ಲವ್, ಕೇರು, ಕನ್ಸರ್ನ್ ನಿಮ್ಮ ಮೇಲೆ. ಸೊ ಮೇಡಮ್, ನೀವು ಆದಷ್ಟು ಅವ್ರನ್ನ ವಿಲ್ಲನ್ ಆಗೇ ನೋಡಿದ್ದೀರಾ. ನಾವೆಲ್ಲ ನೋಡಿರೋದು ವಿಲ್ಲನ್ ಆಗೆ, ಬಟ್ ಆ ಹೀರೋಯಿಸಮ್ ನೀವು ನೋಡಿದ್ದೀರಾ?
ನಾನು ವಿಲ್ಲನಿ ಶೇಡೆ ನೋಡಿಲ್ಲ ಅವ್ರದ್ದು.
ಹಿಂದಕ್ಕೆ ಬಾ ಅಪ್ಪಾಜಿ.
ವೆನ್ ಆ ನೋಡಾದ್ಮೇಲೆ, ಪರಿಚಯ ಆದ್ಮೇಲಿಂದ.
So nice. So ಆದಷ್ಟು ಬೇಗ ಸರ್ ನಮಗೂ ಹೀರೋ ಆಗಿ ಕಾಣಿಸ್ಕೊಳ್ಳಿ ಸರ್, ನಮ್ಮ ಆಸೆ ಅದೇನೆ.
ಆಗ ಅದೊಂದು ಟೈಮ್ ಬರಬೇಕಲ್ಲ. ಇವಾಗ ನೋಡಿ, ಟೈಮ್ ಬಂದಾಗ ನೋಡಿ ಮೇಡಮ್ ಸಿಕ್ಕಿದ್ರು, ಮದುವೆ ಆಗ್ತಾ ಇದ್ದೀವಿ. ಜನಗಳು ಆಶೀರ್ವಾದ ಇದ್ದರೆ ಡೆಫಿನೆಟ್ಲಿ ಒಂದು ಹೀರೋ ಆಗೇ ಆಗ್ತೀವಿ. ಬಟ್ ಹೀರೋಯಿಸಮ್ ತೋರ್ಸಕ್ಕಲ್ಲ, ಕಂಟೆಂಟ್ ಓರಿಯೆಂಟ್ ಆಗಿ ಒಂದು ಹೀರೋ ಆಗ್ತೀವಿ ಅಷ್ಟೇ.
ಇದಕ್ಕೆ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ. ಇವಾಗ ಕೆಲವು ಕ್ವಶನ್ಸ್ ಇಂದ ಕೇಳೋಣ. ಸೊ ಹಾಗೆ ಅವ್ರು ಕಾಮನ್ ಕೇಳ್ದಂಗೆ ಅವರ ಫೇವ್ರೆಟ್ ಫುಡ್?
ಅವ್ರು ಚಿಕನ್, ವೆರಿ like pork.
ಅಯ್ಯೋ, ಹೇಳೋ ಬೇಡ ಅಂತ ನೋಡ್ತಾ ಇದ್ದೀರಾ ಸರ್? ಯಾಕೆ ಏನಾದ್ರು ಹೇಳಿದ್ರೆ ಅಷ್ಟೇ ಅಲ್ಲ. ಓಕೆ, ಸ್ವೀಟಲ್ಲಿ ಏನಿಷ್ಟ ಸರ್ಗೆ?
ಜಾಮೂನ್ ಇಷ್ಟ, ಡ್ರೈ ಜಾಮೂನ್ ಇಷ್ಟ.
ಹೌದಾ ಸರ್? ಪಕ್ಕ ಗೋಲಿ ಜಾಮೂನ್, ಡ್ರೈ ಜಾಮೂನ್, ಹಳೆ ಜಾಮೂನ್ ಆಗೋಯ್ತು, ಇವಾಗ ಡ್ರೈ ಆಗಿರೋ ಜಾಮೂನೇ ಇಷ್ಟ ಅವರಿಗೆ.
ಡ್ರೈ ಜಾಮೂನ್, ಗೋಲಿ ಜಾಮೂನ್, ಹಳೆ ಜಾಮೂನ್. ಮಮ್ಮಿ ಜಾಗ.
ಕೂರ್ಗ್ ಅವ್ರ ಅಮ್ಮನ ಜಾಗ.
ಅದನ್ನ ಹೇಳ್ಕೊಡ್ತೀರಾ ಸರ್? ಚೀಟಿಂಗ್ ಅಲ್ಲ ಇದು?
ಇಲ್ಲ ಇಲ್ಲ ಇಲ್ಲ, ಅವ್ರ ಬಾಯಲ್ಲಿ ಬಂತು ಅಷ್ಟು.
ಇಲ್ಲ,
I know.
ಗೊತ್ತು. ಒಟ್ನಲ್ಲಿ ಇಬ್ರು ಒಬ್ರನ್ನೊಬ್ರು ಬಿಟ್ಕೊಡ್ತಾ ಇಲ್ಲ, ಚಾನ್ಸೇ ಇಲ್ಲ, ಬಿಟ್ಕೊಡೋದೇ ಇಲ್ಲ ಅಂತಲ್ಲ.
ಚಾನ್ಸೇ
ಓಕೆ ಫೈನ್, ಹಿಂಗೆ ಇರಿ, ಯಾವಾಗಲೂ ಖುಷಿ ಖುಷಿಯಾಗಿರಿ. ಸೊ ಇನ್ನೊಂದು 2 ಡೇಸಲ್ಲಿ ಮದುವೆ ಇದೆ, ತುಂಬಾ ಎಕ್ಸೈಟ್ ಆಗಿದ್ದೀರಾ. ಆ್ಯಂಡ್ ಇವತ್ತು ನಾಳೆ ನಾಡಿದ್ರಲ್ಲಿ ಹಳದಿ ಶಾಸ್ತ್ರ ಆದ್ಮೇಲೆ ಎಲ್ಲೂ ಹೊರಗಡೆನೆ ಬಿಡಲ್ಲ. ಸೊ ಹೇಗ್ ನೋಡ್ತೀರಾ ಮೇಡಮ್ನ, ಹೇಗ್ ಮೀಟ್ ಮಾಡ್ತೀರಾ?
ಅವ್ರು ಆಲ್ರೆಡಿ ರೆಡಿ ಆಗ್ಬಿಟ್ಟಾರೆ ವಿಡಿಯೋ ಕಾಲಲ್ಲಿ.
ಆಯ್ತು, ಇವಾಗ ವಿಡಿಯೋ ಕಾಲಲ್ಲೂ ನೋಡಂಗಿಲ್ಲ ಅಂದ್ರಪ್ಪ, ಅವಾಗ ಏನ್ ಮಾಡ್ತೀರಾ?
ಏ ಚಾನ್ಸ್ ಇಲ್ಲ, ಅಷ್ಟೆಲ್ಲ ನಮ್ಮದಲ್ಲಿ ನಮ್ಮಲ್ಲಿ ರಿಸ್ಟ್ರಿಕ್ಟ್ ಮಾಡಕ್ ಹೋಗಲ್ಲ.
ಬಿಡ್ತೀಯ ನೀನು?
ಇಲ್ಲಿಗೆ ಬಾರ ಮೇಲಕ್ಕೆ.
ಸೂಪರ್ ಕಂದ, ನೀನು ಅವರೆಲ್ಲರೂ ನೀನು ಹೋಗ್ತೀಯಾ? ಅಂದ್ರೆ ಅಷ್ಟೊಂದೆಲ್ಲ 50-50.